ನಮಸ್ಕಾರ. ಈ ಹಿಂದಿನ ಒಂದು ಸಮರ್ಪಣೆಯಲ್ಲಿ ನಾನು ಹೇಗೆ ಒಂದು ಸಲ ಭಿಕ್ಷುಕನಿಂದ ಸಹಾಯವನ್ನು ಪಡೆದೆ ಅನ್ನೋದನ್ನು ತಿಳಿಸಿದ್ದೀನಿ. ತಮ್ಮಲ್ಲಿ ಅನೇಕರು ಅದನ್ನು ಗಮನಿಸಿರಬಹುದು. ಗಮನಿಸದೇ ಇರುವವರಿಗಾಗಿ ಒಂದೆರಡು ವಾಕ್ಯಗಳಲ್ಲೇ ಅದನ್ನು ತಿಳಿಸ್ಬಿಡ್ತೀನಿ. ನಾನು ನನ್ನ ವೃತ್ತಿ ಛಾಯಾಗ್ರಹಣ ವೃತ್ತಿಯನ್ನು ನಾನು ಅನುಸರಿಸುತ್ತಿದ್ದ ಕಾಲದಲ್ಲಿ ಜೇಬಿನಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ಇಟ್ಕೊಂಡು ಬೆಂಗಳೂರಿನ ಒಂದು ಈ ಛಾಯಾಗ್ರಹಣ ಉಪಕರಣಗಳ ಮಾರಾಟಗಾರರ ಅಂಗಡಿಯಲ್ಲಿ ಹೋಗಿ ಆಟೋದಿಂದ ಇಳಿದು ಆಟೋದವನಿಗೆ ಚಿಲ್ಲರೆ ಇಲ್ಲದೆ ಇರೋ ಸಮಯದಲ್ಲಿ ಇಪ್ಪತ್ತು ರೂಪಾಯಿ ಕೇಳಿದಾಗ ಅವನು ನನ್ನ ಹತ್ರ ಕೂಡ ಚಿಲ್ಲರೆ ಇಲ್ಲದೆ ಅಂಗಡಿಗೆ ಹೋಗಿ ನಾನು ಅವರಿಂದ ಇಸ್ಕೊಂಡು ಮತ್ತೆ ಬಂದು ರಿಕ್ಷಾದವನಿಗೆ ಕೊಡುವ ಅಷ್ಟೊತ್ತಿಗೆ ರಿಕ್ಷಾದವನು ಹೊರಟೋಗಿದ್ದ. ಆ ಸಮಯದಲ್ಲಿ ಒಬ್ಬ ಭಿಕ್ಷುಕ ನನ್ನ ಹತ್ರ ಬಂದ. ಅಪ್ಪ ದೂರ ನಡಿ, ನನ್ನ ಸಮಸ್ಯೆ ನನಗಾಗಿದೆ, ನೀನೇನು ಭಿಕ್ಷೆ ಕೇಳ್ತಾ ಇದೀಯ, ಹೋಗು ಅಂದಾಗ ಆ ಕುಷ್ಠರೋಗಿ ನನ್ನ ಹತ್ರ ಹೇಳ್ದ, ಸ್ವಾಮಿ ಆ ರಿಕ್ಷಾದವನು ಹೊಂಟೋದ, ಅವನಿಗೆ ಪೊಲೀಸ್ನವ್ರು ತೊಂದರೆ ಕೊಡ್ತಾ ಇದ್ರು, ಅದಕ್ಕೋಸ್ಕರ ನಾನು ಇಪ್ಪತ್ತು ರೂಪಾಯಿ ಕೊಟ್ಟು ಕಳಿಸ್ಬಿಟ್ಟಿದ್ದೀನಿ ಅವನಿಗೆ, ನೀವು ನನಗೆ ಕೊಡಿ ಬುದ್ಧಿ ಸಾಕು ಅಂತ ಹೇಳ್ದ. ನನಗೆ ನಿಜಕ್ಕೂ ಆಶ್ಚರ್ಯವಾಗಿ ಆ ಭಿಕ್ಷುಕನಿಂದ ನಾನು ಸಹಾಯವನ್ನು ಪಡಿಬೇಕಾಯ್ತೆ. ಬೀದಿ ಬೀದಿಯಲ್ಲಿ ಕುಳಿತು ಕುಷ್ಠರೋಗಿ ಒಬ್ಬ ಸಂಪಾದಿಸಿರ್ತಕ್ಕಂತಹ ಭಿಕ್ಷೆಯ ಹಣವನ್ನು ನನ್ನ ಪಾಲಿಗೆ ಬರ್ಬೇಕಾಯ್ತೆ, ನನ್ನ ಹಣೆಯಲ್ಲಿ ಭಿಕ್ಷುಕನಿಗೆ ಭಿಕ್ಷುಕನಾಗು ಅಂತ ಬರೆದಿತ್ತೇನೋ ಇವತ್ತು ಅನ್ನುವ ಒಂದು ವೇದಾಂತದ ವಿಚಾರ ಹೊಳೆದು ಆತನಿಗೆ ನಾನು ಹೃದಯಪೂರ್ವಕವಾದ ಕೃತಜ್ಞತೆಗಳನ್ನು ಅರ್ಪಿಸಿ ಇಪ್ಪತ್ತು ರೂಪಾಯಿನ ಜೊತೆಗೆ ಐದು ರೂಪಾಯಿನ ಬಡ್ಡಿಯನ್ನು ಕೊಟ್ಟೆ. ಅವನು ಕೊಟ್ಟಿರ್ತಕ್ಕಂತಹ ನನ್ನ ಸಾಲಕ್ಕೋಸ್ಕರವಾಗಿ ಬಡ್ಡಿಯ ಸಮೇತವಾಗಿ ಕೊಟ್ಟು ಅವನಿಗೆ ಕೃತಜ್ಞತೆ ಅರ್ಪಿಸಿದೆ ಅನ್ನೋದನ್ನ ವಿವರವಾಗಿ ಹೇಳಿದ್ದೀನಿ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಗೋಸ್ಕರ ತಾವು ನನ್ನ ಹಳೆಯ ಸಮರ್ಪಣೆ ಒಂದನ್ನು ವಿಡಿಯೋವನ್ನು ನೋಡಬಹುದು. ಸದ್ಯದಲ್ಲೂ ಕೂಡ ಅಂತಹದೇ ಮತ್ತೊಂದು ಪ್ರಕರಣವನ್ನ ತಮ್ಮ ಮುಂದೆ ಇಡ್ತಾ ಹೋಗ್ತಿದ್ದೀನಿ. ನೋಡಿ, ನಾನು ಭೌತಿಕವಾದ ಧನವನ್ನ ನಾನು ಒಬ್ಬ ಭಿಕ್ಷುಕನಿಂದ ಪಡೆದಿದ್ದೀನಿ ಹೇಳಿದೆ. ಆದರೆ ಇವತ್ತು ಅಮೂರ್ತವಾದ ಒಂದು ಜ್ಞಾನ ನಿಧಿಯನ್ನ ಒಬ್ಬ ಭಿಕ್ಷುಕನಿಂದ ನಾನು ಪಡೆದ ವಿಚಾರವನ್ನ ತಮ್ಮ ಮುಂದೆ ಹಂಚಿಕೊಳ್ಬೇಕು ಅಂತ ಅನ್ನೋದೇ ನನ್ನ ಮನದಾಳದ ಒಂದು ಮಾತು. ಇದನ್ನೇ ಸುವಿಚಾರ ಸಿಂಚನವನ್ನಾಗಿ ತಮ್ಮ ಮುಂದೆ ಸಮರ್ಪಿಸ್ತಾ ಇದ್ದೇನೆ. ನೋಡಿ, ಒಂದು ಸಲ ನಾನು ಸೋಮನಾಥಪುರದಲ್ಲಿ ನನ್ನ ಪುರಾತತ್ವ ವಿದ್ಯಾರ್ಥಿಗಳ ಶಿಷ್ಯ ವೃಂದವನ್ನು ಕರ್ಕೊಂಡು ಸೋಮನಾಥಪುರದ ವಾಸ್ತುಶಿಲ್ಪವನ್ನ ಅದನ್ನು ವಿವರಿಸಲಿಕ್ಕೆ, ಅಲ್ಲಿರ್ತಕ್ಕಂಥ ಕಲಾತ್ಮಕವಾದ ವಿವರವನ್ನ, ತ್ರಿಕೂಟಾಚಲ ದೇವಾಲಯವನ್ನ ವಿವರಿಸಲಿಕ್ಕೆ ಕರ್ಕೊಂಡು ಹೋಗಿದ್ದೆ. ಸುಮಾರು ಒಂದು ಹತ್ತು ಹದಿನೈದು ಜನ ನನ್ನ ವಿದ್ಯಾರ್ಥಿಗಳು ನನ್ನ ಜೊತೆ ಬಂದು ಆ ದೇವಾಲಯದ ಒಳಗಡೆ ಎಲ್ಲವನ್ನು ವಿವರಿಸ್ತಾ ಇದ್ದೆ. ಆಗ ಆ ವಿದ್ಯಾರ್ಥಿಗಳೆಲ್ಲರೂ ಈ ದೇವಸ್ಥಾನ ಯಾವಾಗ ಕಟ್ಟಲ್ಪಟ್ಟಿತು, ಸುಮಾರು ಹದಿಮೂರನೇ ಶತಮಾನದಲ್ಲಿ ಕಟ್ಟಲ್ಪಟ್ಟಿತು, ಇದಕ್ಕೆ ಯಾರು ಸೋಮನಾಥ ದಂಡನಾಯಕ ಅನ್ನೋನಿಂದ ನಿರ್ಮಾಣವಾಯಿತು, ಇದು ಒಂದು ಕೇಶವ ದೇವಾಲಯ ಅನ್ನೋದ್ರ ಬಗ್ಗೆ, ಅದರಲ್ಲಿ ತಕ್ಕಂಥ ತ್ರಿಕೂಟಾಚಲವಾದ ದೇವಾಲಯ, ಬಹಳ ಸುಂದರವಾದ ಶಿಲ್ಪಗಳನ್ನು ಕೆತ್ತಿದ್ದಾರೆ. ಇವತ್ತು ಉಳಿದು ಬಂದಿರತಕ್ಕಂಥ ಹೊಯ್ಸಳ ದೇವಾಲಯಗಳಲ್ಲೆಲ್ಲ ಅತ್ಯಂತ ಸುಸ್ಥಿತಿಯಲ್ಲಿ ಉಳಿದಿರ್ತಕ್ಕಂತಹ, ಭಗ್ನವಾಗದೆ ಉಳಿದಿರ್ತಕ್ಕಂತಹ ಒಂದು ದೇವಸ್ಥಾನ ಅಂದ್ರೆ ಅವುಗಳಲ್ಲಿ ಕೆಲವೇ ಕೆಲವುಗಳಲ್ಲಿ ಈ ಸೋಮನಾಥಪುರದ ದೇವಾಲಯ ಒಂದು ಅನ್ನೋದನ್ನ, ಮತ್ತೆ ಅಲ್ಲಿರ್ತಕ್ಕಂಥ ಅದ್ಭುತವಾದ ಒಂದು ಶಾಸನ ಪ್ರವೇಶ ದ್ವಾರದಲ್ಲಿದೆ, ಅದನ್ನೆಲ್ಲ ಹೇಳಿ ನಾನು ಅವರಿಗೆ ವಿವರಣೆಯನ್ನು ಕೊಡ್ತಾ ಇದ್ದೆ. ಎಲ್ಲ ವಿದ್ಯಾರ್ಥಿಗಳು ಕೇಳಿ ಅನೇಕ ಪ್ರಶ್ನೆಗಳನ್ನು ಕೇಳಿ ವಿಶದೀಕರಿಸ್ಕೊಳ್ತಾ ಇದ್ರು. ಆಮೇಲೆ ನಾವೆಲ್ಲ ಆಚೆ ಬಂದಾಗ ಎದುರುಗಡೆ ಒಬ್ಬ ಭಿಕ್ಷುಕ ಬಂದ. ಅಯ್ಯಯ್ಯೋ, ಈ ಯಾತ್ರಾ ಸ್ಥಳಗಳಲ್ಲೆಲ್ಲ ಈ ಭಿಕ್ಷುಕರದ್ದು ಒಂದು ತುಂಬಾ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ನನಗೆ ಭಿಕ್ಷೆ ಕೊಡುವ ಅಭ್ಯಾಸ ಇಲ್ಲ, ಯಾಕಂದ್ರೆ ಅದನ್ನೇ ಅವರು ಒಂದು ಅಸ್ತ್ರವನ್ನಾಗಿ ಬಳಸ್ಕೊಂಡು ಸೋಮಾರಿತನವನ್ನು ಮುಂದುವರಿಸ್ತಾರೆ ಅನ್ನೋ ಒಂದು ಮನೋಭಾವ ನನ್ನಲ್ಲಿ ಒಂದು ಒಳಗೆ ಕೂತಿತ್ತು. ಹಾಗಾಗಿ ನೋಡಪ್ಪ, ನಡಿ ನಡಿ ದೂರ ನಡಿ, ನಾವು ಭಿಕ್ಷೆ ಕೊಡೋದಿಲ್ಲ, ನಡಿ ನಡಿ ಅಂತ ಹೇಳಿ ಅವನಿಗೆ ದೂರ ಕಳಿಸಿದೆ. ಆಗ ಒಬ್ಬ ವಿದ್ಯಾರ್ಥಿನಿ ಕೇಳಿದ್ಲು, ಸರ್, ಈ ದೇವಾಲಯದ ವಾಸ್ತುಶಿಲ್ಪದ ಒಂದು ಈ ನೇರ ರೇಖೆಯನ್ನ ನೋಡಿದಾಗ ಬೇರೆ ದೇವಾಲಯಗಳಲ್ಲೆಲ್ಲ ಆ ಗರ್ಭಗುಡಿಯ ಎದುರುಭಾಗದಲ್ಲಿ ನೇರವಾಗಿ, ಅಂದ್ರೆ ಹೊರಗಡೆಯಿಂದ ದೇವರು ಕಾಣಬಾರದು ಅನ್ನುವಂತೆ ಒಂದು ಈ ಧ್ವಜಸ್ತಂಭ, ಗರುಡಗಂಬ ಅಥವಾ ಈ ನಂದಿ ಕಂಬ ಅಂತ ಹೇಳ್ತೀವಲ್ಲ, ಇವುಗಳು ಇರ್ತವೆ. ಆದ್ರೆ ಈ ಒಂದು ಸೋಮನಾಥಪುರದ ದೇವಾಲಯದಲ್ಲಿ ಏಕೆ ಆ ರೀತಿಯ ಒಂದು ನೇರ ಸಂಪರ್ಕವನ್ನ ಸರಳ ರೇಖೆಯಲ್ಲಿ ಇಲ್ಲ, ಸ್ವಲ್ಪ ಈ ಕಡೆ ಬಂದಿದೆಯಲ್ಲ? ಹೌದು, ಆ ಒಂದು ದೇವಾಲಯದಲ್ಲಿ ಮುಂದೆ ಇರತಕ್ಕಂಥ ಮಹಾದ್ವಾರದ ಎದುರುಗಡೆ ಇಲ್ಲ, ಆ ಒಂದು ಕಂಬ ಸ್ವಲ್ಪ ಬದಿಗೆ ಬಂದಿದೆ. ಇದ್ಯಾಕೆ ಹೀಗಾಗಿದೆ ಸರ್ ಅಂತ ನನ್ನನ್ನ ಪ್ರಶ್ನೆ ಮಾಡಿದ್ಲು. ಇದು ನಿಜಕ್ಕೂ ನನಗೂ ಗೊತ್ತಿಲ್ಲದೆ ಇರತಕ್ಕಂಥ ಒಂದು ವಿಚಾರ. ಯಾಕೆಂದ್ರೆ ಅದು ಎಲ್ಲ ದೇವಸ್ಥಾನಗಳಲ್ಲೂ ಆಕೆ ಹೇಳಿರೋ ತರ ಸತ್ಯವಾದ ವಿಚಾರ. ಯಾಕೆ ಈ ಕಡೆ ಮಾಡಿದ್ದಾರೆ, ಅದಕ್ಕೆ ಏನಾದ್ರೂ ಒಂದು ಕಾರಣ ಇರಬಹುದಲ್ವೇ? ಅದು ಏನು ಯೋಚನೆ ಮಾಡಿದಾಗ ನನ್ನ ಮನಸ್ಸಿಗೆ ಹೊಳೆದಿದ್ದು, ದೇವಾಲಯ ಹೊಯ್ಸಳರ ಕಾಲದ ಒಂದು ವಾಸ್ತುಶಿಲ್ಪ, ಆದ್ರೆ ಮುಂದೆ ಇರತಕ್ಕಂಥ ಗರುಡಗಂಬ ನಂತರದ ವಿಜಯನಗರದ ಅವಧಿಯಲ್ಲಿ ಆಗಿರ್ತಕ್ಕಂಥ ಬೃಹತ್ತಾದ ಎತ್ತರವಾದ ಒಂದು ಗರುಡಗಂಬ, ಕಣಶಿಲೆಯಲ್ಲಿ ಅಂದ್ರೆ ಗ್ರಾನೈಟ್ ನಲ್ಲಿ ಮಾಡಿರ್ತಕ್ಕಂಥ ಕಂಬ. ಈ ಹೊಯ್ಸಳರ ಕಾಲದಲ್ಲಿ ಗ್ರಾನೈಟ್ ಅನ್ನ ಬಳಸಿರುವುದು ಬಹಳ ಅಪರೂಪ. ಆದ್ರೆ ಇಲ್ಲಿ ಬೃಹತ್ತಾದ ಒಂದು ಗ್ರಾನೈಟ್ ಕಂಬವನ್ನ ವಿಜಯನಗರ ಕಾಲದಲ್ಲಿ ನಿರ್ಮಿಸೋದು ಕಾಲಾನಂತರದಲ್ಲಿ ಆಗಿರ್ತಕ್ಕಂತಹ ವ್ಯತ್ಯಾಸಮ್ಮ. ಆದ್ರಿಂದ ಈ ಕಾಲದಲ್ಲಿದ್ದಂತಹ ಪರಂಪರೆಯಲ್ಲಿ ಅದನ್ನು ಮಾಡಿದ್ದಾರೆ ಸರ್. ಅದು ಸರಿ ಸರ್, ಯಾವುದೇ ವಸ್ತು ಬಳಸಲಿ ನೇರವಾಗಿಲ್ಲದೆ ಯಾಕೆ ಹೀಗೆ ಬಲ್ ಸ್ವಲ್ಪ ಕಷ್ಟ ಆಯ್ತು. ಆಯ್ತು, ನನಗೂ ಈ ವಿಚಾರ ಅರ್ಥವಾಗ್ತಿಲ್ಲಮ್ಮ, ಸ್ವಲ್ಪ ಅಧ್ಯಯನ ಮಾಡಿ ನೋಡ್ತೀನಿ, ಪರಾಮರ್ಶನೆ ಮಾಡಿ ಆಮೇಲೆ ನಿನಗೆ ವಿಷಯ ತಿಳಿಸ್ತೀನಿ ಅಂತೇಳಿ ಆ ಪ್ರಸಂಗವನ್ನು ಅಲ್ಲಿಗೆ ಬಿಟ್ಟು ನಾವು ಮತ್ತೆ ಬಸ್ ಹತ್ತಿರಕ್ಕೆ ಹೊರಟ್ವಿ. ಆಗ ಮತ್ತೆ ಆ ಭಿಕ್ಷುಕ ಎದುರುಗಡೆ ಬಂದ, ಏನಯ್ಯ ತಿರ್ಗಾ ನೀನೇ ಬರ್ತಿದ್ಯಾ, ನಿನಗೆ ಗೊತ್ತಿಲ್ವೇನಪ್ಪ, ನಾನು ಆಗ್ಲೇ ಕೊಡಲ್ಲ ಅಂತ ಹೇಳಿದ್ನಲ್ಲ, ತಿರ್ಗಾ ಬರ್ತಿದ್ಯಲ್ಲ. ಅವನು ಹೇಳ್ದ, ಸ್ವಾಮಿ ಕ್ಷಮಿಸಿ ಸ್ವಾಮಿ, ನಾನು ನಿಮ್ ತವ ಭಿಕ್ಷೆ ಕೇಳಕ್ ಬಂದಿಲ್ಲ ಸ್ವಾಮಿ, ಈಗ ನಿಮ್ ಹುಡುಗಿ ಏನೋ ಪ್ರಶ್ನೆ ಕೇಳ್ತಲ್ಲ, ಆ ಪ್ರಶ್ನೆಗೆ ನಂತ ಒಂದು ಉತ್ತರ ಐತೆ ಸ್ವಾಮಿ ಅಂದ್ರೆ ನಾನು, ಹಾ ಏನ್ ನೀನ್ ಆಡ್ತಿರೋ ಮಾತು? ಒಬ್ಬ ಸಾಮಾನ್ಯವಾದ ಬೀದಿಯ ಬಿಕಾರಿ ಒಬ್ಬ ಒಂದು ಸಮಸ್ಯಾತ್ಮಕವಾದ ಐತಿಹಾಸಿಕವಾದ ಒಂದು ಸೈದ್ಧಾಂತಿಕವಾದ ಆಗಮಿಕವಾದ ಪ್ರಶ್ನೆಗೆ ಉತ್ತರ ಕೊಡೋದುಂಟೆ ಅಂತ ನನಗೆ ಹೇ ಅಂತ ಅನ್ನೋ ಸ್ಥಿತಿಗೆ ಬಂದಿತ್ತು ಬೈಯೋದಕ್ಕೆ. ಆದ್ರೂ ನನ್ನೊಳಗೊಬ್ಬ ಇದಾನಲ್ಲ ಸಂಯಮಿ, ನಿಜವಾದ ಗುರುವಿಗೆ ಸಂಯಮ ಇರಬೇಕು. ಆ ನನ್ನೊಳಗಿದ್ದಂತ ಸಂಯಮಿ ಇರ್ಲಿ ತಡಿಯಪ್ಪ, ಅವನೇನ್ ಹೇಳ್ತಾನೆ ಕೇಳಿಸ್ಕೋ, ಮೌಖಿಕ ಇತಿಹಾಸ ಅಂತ ಕೂಡ ಇತಿಹಾಸದಲ್ಲಿ ಒಂದು ಪ್ರಕಾರ ಇದೆ, ಅವನೇನ್ ಹೇಳ್ತಾನೆ ಕೇಳಿಸ್ಕೊಪ್ಪ ಅಂತ ನನಗೆ ಮನಸ್ಸು ಹೇಳ್ತು. ತಕ್ಷಣ ಏನೆಯ ಏನದು ನೀನು ಉತ್ತರ ಅಂತ ಕೇಳಿದಾಗ ವಿದ್ಯಾರ್ಥಿಗಳು ಎಲ್ಲ ಕಿವಿಗಳನ್ನು ತೆರ್ಕೊಂಡು ನೋಡಿಸ್ಬಿಡ್ತು. ನೋಡಿ ಸ್ವಾಮಿ, ಈ ಒಂದು ದೇವಸ್ಥಾನನ ಕಟ್ಟಿದ್ರಲ್ಲ ಚೋಳರ ಚೋಳರ ಕಾಲದಲ್ಲಿ ಕಟ್ಟಿದ್ದು ಸ್ವಾಮಿ ಇದು, ಚೋಳರು ಕಟ್ಟಿದ್ರಲ್ಲ ಆವಾಗ ಈ ದೇವಸ್ಥಾನ ಅದ್ಭುತವಾದ ದೇವಲೋಕದಲ್ಲೂ ಕೂಡ ಇಲ್ಲದೆ ಇರತಕ್ಕಂತಹ ಸುಂದರವಾದ ವಾಸ್ತುಶಿಲ್ಪ ಆಗಿ ನಿಂತ್ಕೊಬಿಡ್ತು ಸ್ವಾಮಿ. ಇದನ್ನು ನೋಡಿ ಊರೇ ಮಾರ್ಹೋಗಿದ್ದಲ್ಲ, ದೇವಲೋಕದಲ್ಲಿರುವ ದೇವತೆಗಳು ಕೂಡ ಅಪ್ಪಪ್ಪ ಅಂತ ಮೂಗ್ ಮೇಲೆ ಬೆರಳಿಟ್ಕೊಬಿಟ್ರು ಬುದ್ಧಿ. ಆಗ ದೇವತೆಗಳೇನು ಸಾಮಾನ್ಯರು ತಿಳ್ಕೊಬೇಡಿ, ನಮ್ಮ ಮನುಷ್ಯರಿಗಿಂತ ಕೆಟ್ಟ ಬುದ್ಧಿ ಇರ್ತದ ಅವ್ರು ತಾವು. ಅವ್ರೇನಂದ್ರು, ಏ ಈ ದೇವಸ್ಥಾನ ಭೂಲೋಕಕ್ಕೆ ಯೋಗ್ಯವಾದದ್ದಲ್ಲ, ಇಷ್ಟೊಂದು ರಮಣೀಯವಾದ ಈ ದೇವಾಲಯ ನಮ್ಮ ಸ್ವರ್ಗಕ್ಕೆ ಮಾತ್ರ ಯೋಗ್ಯವಾದದ್ದು, ಆದ್ರಿಂದ ನಾವು ಈ ಒಂದು ದೇವಾಲಯವನ್ನ ಇಲ್ಲಿಂದ ತಗೊಂಡು ಹೊರಟೋಗ್ಬಿಡೋಣ ಅನ್ನೋ ಯೋಚನೆ ಮಾಡಿ ದೇವತೆಗಳೆಲ್ಲ ಸೇರ್ಕೊಂಡು ಈ ದೇವಸ್ಥಾನದ ಬುಡಕ್ಕೆ ಕೈ ಹಾಕ್ಬಿಟ್ಟು ಇಲ್ಲಿಂದ ಅಲುಗಾಡಿಸ್ಬಿಟ್ಟು ಎತ್ಕೊಂಡು ಹೊಂಟ್ಬಿಟ್ರಂತೆ ಸ್ವಾಮಿ. ಆ ರೀತಿ ಎತ್ಕೊಂಡು ಹೊಂಟೋಗ್ತಿದ್ದುದನ್ನ ಶಿಲ್ಪಿ ನೋಡ್ಬಿಟ್ಟಂತೆ. ಇದನ್ನು ಕಟ್ಟಿದ್ನಲ್ಲ ಜಕಣಾಚಾರಿ, ಚೋಳರ ಕಾಲದಲ್ಲಿ ಇದ್ದಲ್ಲ ಜಕಣಾಚಾರಿ, ಅವನು ಅದನ್ನ ನೋಡ್ಬಿಟ್ಟು ಅಯ್ಯಯ್ಯೋ ನನ್ನ ದೇವಸ್ಥಾನ ಹೊಂಟೋಯ್ತದಲ್ಲ ಅಂತ ಹೇಳಿದ್ದೆ ಕೆಲಸ, ತನ್ನ ತಲೆದಸಿಲಿದ್ದಂತಹ ಚಾಣನ ತಕೊಂಡು ಈ ದೇವಸ್ಥಾನ ತುದಿ ಒಂದು ಹೊಡೆದ್ಬಿಟ್ಟಂತೆ. ಆ ಏಟು ಬಿದ್ದೇಟ್ಗೆ ಒಂದು ವಿಗ್ರಹದ ಬೆರಳು ಹೀಗೆ ಮುಕ್ಕಾಗೋಯ್ತಂತೆ. ಯಾವಾಗ ಒಂದು ವಿಗ್ರಹ ಭಗ್ನ ಆಗೋಯ್ತೋ ಆ ತಕ್ಷಣ ದೇವತೆಗಳು ಅಯ್ಯಯ್ಯೋ ಭಗ್ನ ಆಗೋಗಿದೆ ಕಣಯ್ಯ, ಈ ಭಗ್ನ ಆಗಿರೋದು ದೇವಲೋಕಕ್ಕೆ ಲಾಯಕ್ಕಲ್ಲ, ಆದ್ರಿಂದ ಇದನ್ನು ಇಲ್ಲೇ ಬಿಟ್ಬಿಡೋಣ ಬೇಡ ಅಂತ ಹೇಳ್ಬಿಟ್ಟು ಸ್ವಾಮಿ ದೇವತೆಗಳು ಹಂಗೆ ಮಡಗ್ಬಿಟ್ಟು ಹೊಂಟೋದ್ರಂತೆ. ಹಂಗೆ ಮಡಗುವಾಗ ನೋಡಿ, ಎತ್ತಿದ್ದು ಕೆಳಗಡೆ ಮಡಗುವಾಗ ಒಸಿ ಆಚೆ ಈಚೆಗೆ ಆಗೋಗ್ಬಿಡೈತೆ. ಅದರಿಂದಾಗಿ ಆ ಕಂಬದ ನೇರವಾಗಿ ಈ ದೇವಸ್ಥಾನ ಇಲ್ಲ ಸ್ವಾಮಿ. ಅದಕ್ಕೆ ಆ ಹೆಣ್ಮಗ ಕೇಳ್ತಲ್ಲ, ಅದಕ್ಕೆ ಅಂತ ಉತ್ತರ ಆಯ್ತು. ಎರಡು ಕೈಗಳನ್ನು ಮುಗಿದೆ. ನಾನು ಇತಿಹಾಸದ ವಿದ್ಯಾರ್ಥಿಯಾಗಿ ಇತಿಹಾಸದಲ್ಲಿ ಬರೆದಿರತಕ್ಕಂತಹ ವಿಚಾರಗಳನ್ನು ಮಾತ್ರ ಸ್ವೀಕರಿಸೋದಲ್ಲ, ಜನಗಳ ಬಾಯಿಯಲ್ಲಿ ಪಾರಂಪರಿಕವಾಗಿ ಬಂದಿರತಕ್ಕಂತಹ ಹೇಳಿಕೆಗಳನ್ನ ಮೌಖಿಕ ಇತಿಹಾಸ ಅಂತ ಸ್ವೀಕರಿಸಬೇಕು ಅನ್ನೋದನ್ನು ಕೂಡ ನಾವು ಓದಿದ್ದೀವಿ. ಆದ್ರೆ ಇವನು ಹೇಳ್ತಾ ಇರೋದು ದೇವತೆಗಳು ಬಂದರು, ಈ ಒಂದು ದೇವಸ್ಥಾನವನ್ನು ಎತ್ಕೊಂಡ್ರು, ತಿರುಗಿಸಿದ್ರು, ಇದೆಲ್ಲ ವೈಜ್ಞಾನಿಕವಾಗಿ ಸಾಧ್ಯವಿಲ್ಲದ ವಿಚಾರವೇ. ಆದರೂ ಇದರ ಹಿಂದೆ ಇಲ್ಲಿನ ಜನಗಳಿಗೆ ಈ ದೇವಾಲಯದ ಅದ್ಭುತ ಸೌಂದರ್ಯದ ಬಗೆಗೆ ಏನು ಭಾವನೆಗಳಿದೆ, ದೇವತೆಗಳು ಈರ್ಷ್ಯೆ ಪಡ್ತಕ್ಕಂತಹ ಸೌಂದರ್ಯ ಇದರಲ್ಲಿ ಅಡಗಿದೆ ಅನ್ನೋದನ್ನು ಅವ್ರು ಹೇಳಲಿಕ್ಕೆ ಈ ಒಂದು ಕಥೆಯನ್ನು ನಿರೂಪಿಸಿದ್ದಾರೆ. ಹಾಗಾಗಿ ಈ ಪ್ರಶ್ನೆಗೆ ನಾವು ವೈಜ್ಞಾನಿಕವಾಗಿ ಉತ್ತರವನ್ನು ಹುಡುಕೋರಿಗೆ ಸಮಾಧಾನ ಸಿಕ್ಕದೇ ಇದ್ರು ಜಮಾನ್ ಜನಸಾಮಾನ್ಯನಿಗೆ ಕುತೂಹಲ ಭರಿತವಾದ ಈ ಕಥೆಯನ್ನು ಕೇಳಿ ಹೌದೇನ್ರಿ, ಸರಿ ಸರಿ ಇರ್ಬೋದು ಕಂಡು ನಡೀರಿ ಅಂತ ಮುಂದಕ್ಕೆ ಹೋಗ್ತಾನೆ. ಆದ್ರೆ ನಮಗೆ ಇದು ಸತ್ಯವಾದ ವೈಜ್ಞಾನಿಕವಾದ ಉತ್ತರ ಅಂತ ಅನ್ಸೋದಿಲ್ಲ. ಆದರೂ ಈ ಜನಗಳು ಈ ದೇವಾಲಯದ ಬಗ್ಗೆ ಇಟ್ಕೊಂಡಿರ್ತಕ್ಕಂಥ ಭಾವನಾತ್ಮಕ ಒಂದು ಸಂಬಂಧ, ಅದಕ್ಕೆ ಸಂಬಂಧಪಟ್ಟ ಹೇಳಿಕೆಗಳನ್ನ ಒಂದು ಸಲ ಕಣ್ಮುಚ್ಚಿ ನೋಡಿದಾಗ ನಮ್ಗೆ ನಿಜಕ್ಕೂ ಸಂತೋಷ ಆಗುತ್ತೆ. ತಕ್ಷಣ ನಾನು ಆ ವ್ಯಕ್ತಿಗೆ ಹೇಳಿದೆ, ವಿದ್ಯಾರ್ಥಿಗಳೇ ಇದನ್ನು ಗಮನಿಸಿ, ಇದನ್ನು ಕೂಡ ನೀವು ಇದನ್ನು ಗುರುತಿಸ್ಕೊಳ್ಳಿ, ಹಾಗಾಗಿ ಬಿಟ್ಕೊಡೋದಲ್ಲ ಅಂತ ಹೇಳಿದ್ದೆ ಕೆಲಸ. ಆ ಭಿಕ್ಷುಕನಿಗೆ, ಅಪ್ಪ ತಗೊಳ್ಳಯ್ಯ, ನಾನಿದು ಭಿಕ್ಷೆ ಅಂತ ಕೊಡ್ತಾ ಇಲ್ಲ, ಐದು ರೂಪಾಯಿ ನಾನು ನಿನಗೆ ಕೊಡ್ತಾ ಇದ್ದೀನಿ, ನಾನು ಭಿಕ್ಷೆ ಕೊಡೋದಿಲ್ಲ, ಆದ್ರೆ ನನಗೆ ನೀ ಹೊಸ ವಿಚಾರವನ್ನು ಪಾಠ ಹೇಳ್ಕೊಟ್ಟಿಲ್ಲ, ಅದಕ್ಕೋಸ್ಕರ ನಿನಗೆ ಗುರುದಕ್ಷಿಣೆಯಾಗಿ ಇದನ್ನು ಕೊಡ್ತಾ ಇದ್ದೀನಿ, ದಯಮಾಡಿ ಸ್ವೀಕರಿಸಪ್ಪ, ಇದಕ್ಕೆ ನನ್ನ ನಮಸ್ಕಾರಗಳನ್ನು ಸ್ವೀಕರಿಸು ಅಂತ ಹೇಳಿ ಆ ಯಪ್ಪನಿಗೂ ನಾನು ನಮಸ್ಕಾರ ಮಾಡಿ ವಿದ್ಯಾರ್ಥಿಗಳ ಮುಖ ನೋಡಿ ಒಂದ್ಸಲ ಮುಗುಳ್ನಕ್ಕು ಅಲ್ಲಿಂದ ಮುಂದುವರೆದ್ವಿ. ಮನೆಗೆ ಬರೋವರೆಗೂ ಇದೇ ವಿಚಾರ ನನ್ನ ತಲೆಯಲ್ಲಿ ಗುಯಿಗುಟ್ಟುತ್ತಾ ಇತ್ತು. ಹಾಗಾಗಿ ಜ್ಞಾನಕ್ಕೆ ನಮ್ಮ ಋಗ್ವೇದದಲ್ಲಿ ಆನೋಭದ್ರಾಃ ಕ್ರತವೋ ಎಂತು ವಿಶ್ವತಃ ಅಂತ ಹೇಳುವ ಪ್ರಾರಂಭಿಕ ಮಂತ್ರವೇ ಇದೆ. ಅಂದ್ರೆ ನಮಗೆ ಬೇಕಾದಂತಹ ಜ್ಞಾನಪೂರಿತವಾದ ವಿಚಾರ ಎಲ್ಲ ಕಡೆಯಿಂದನೂ ಹರಿದು ಬರಲಿ, ವಿಶ್ವದ ಎಲ್ಲ ಕಡೆಯಿಂದ ಮೂಲ ಮೂಲಗಳಿಂದ. ಬಚ್ಚಲೊಳಗಿಂದ ಒಂದು ಕೊಪ್ಪೆ ಒಟರುಗುಟ್ತಾ ಇದ್ರೆ ಒಬ್ಬ ಸಂಗೀತಗಾರನಿಗೆ ಶ್ರುತಿ ಪೆಟ್ಟಿಗೆ ಇಲ್ಲದೆ ಇದ್ದಾಗ ಆ ಒಟರುಗುಟ್ಟುವಿಕೆಯನ್ನೇ ಶ್ರುತಿಯನ್ನ ಇಟ್ಕೊಂಡು ಅವನು ಯಶಸ್ವಿಯಾಗಿ ಹಾಡಬಹುದಾದ ಸಾಧ್ಯತೆಗಳಿದೆ. ಹಾಗಾಗಿ ಜ್ಞಾನಕ್ಕೆ ಜಾತಿ ಇಲ್ಲ, ಕುಲ ಇಲ್ಲ, ವೃತ್ತಿ ಇಲ್ಲ, ರೂಪ ಇಲ್ಲ, ಸೌಂದರ್ಯ ಮೊದಲೇ ಇಲ್ಲ. ಇದೆಲ್ಲವನ್ನು ಮೀರಿದ್ದು ಈ ಒಂದು ಜ್ಞಾನ ಅನ್ನೋದು. ಅದರಿಂದ ಈ ಜ್ಞಾನ ಎಲ್ಲಿಂದ ಬರಲಿ, ಯಾರಿಂದ ಬರಲಿ, ಯಾವಾಗ ಬರಲಿ, ಅದನ್ನು ಹೃದಯಪೂರ್ವಕವಾಗಿ ಗೌರವಿಸಬೇಕಾದ್ದು ನಿಜವಾದ ಜ್ಞಾನಿಗಳ ಲಕ್ಷಣ. ಹಾಗಾಗಿ ಎಲ್ಲರಿಗೂ ನಮಸ್ಕಾರ.